ಇವತ್ತೊಂದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತೊಂದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಹೋಯ್ತಾನೆ ಇರ್ತೀವಿ, ಆದರೆ ನಿಮಗೆ ತೋರಿಸ್ಬೇಕಲ್ಲ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ತುಂಬ ದಿನಗಳಾಗಿತ್ತು, ಅದಕ್ಕೆ ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಿತ್ತು, ಅದಕ್ಕೆ ಮಳೆ ಬರ್ತಾಯಿತ್ತಲ್ಲ, ಅದಕ್ಕೆ. ಗೌರಮ್ಮ ರೆಡಿ, ಗುಂಡಿ ರೆಡಿ ಅಂತ ನಾವು ಹೋಗ್ತಿದ್ದೀವಿ. ಮಳೆ ಬೇರೆ ಬರ್ತಾದೆ, ಛತ್ರಿ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಅದಕ್ಕೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗೋದು. ಈಗೆಲ್ಲ ಬೆಳಗ್ಗೆ ಇದೆಲ್ಲ ಕ್ಲೀನ್ ಮಾಡಿ ಹೊರಡ್ತಾ ಇರೋದು. ಟೈಮ್ ಆಗೋಯ್ತು, ಅದಕ್ಕೇ ಬೇರೆ ಬೇರೆ ಹೋಗ್ತಾ ಇದ್ದೀವಿ. ನಮ್ಮ ಗೌರಮ್ಮ ನಾಷ್ಟನೂ ಕೂಡ ಮಾಡಿಲ್ಲ. ಮಾಡ್ಬಿಟ್ಟಾ? ನಾನು ಪೂಜೆ ಮಾಡೋ ಇದರಲ್ಲಿ ಗ್ಯಾಪಲ್ಲಿ ಮಾಡಿಬಿಟ್ಟಾಳು. ಹಾಂ, ಬನ್ನಿ ಈಗ ಹೋಗುವ. ಈಗ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಚಳಿ, ಪೂರ್ತಿ ಚಳಿ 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 ಅಲ್ವವ? ಸದ್ಯಕ್ಕೆ ಏನು ಹಿಂಗೆ ಹೋಗ್ಬೋದಲ್ಲ, ಹಿಂಗೆ ಹೋಗ್ಬೋದಲ್ಲವ? ಎಂಟ್ರಿ ಹಿಂಗೆ ಕಣವ. ಮಳೆ ಬರ್ತಿದೆಯಲ್ಲ ಅದಕ್ಕೆ ಜಾಸ್ತಿ ಜನ ಇಲ್ಲದೆ ಇರೋದಕ್ಕೆ ಎಂಟ್ರಿ ಇಲ್ಲೇ ಮಾಡೋರೆ. ಜಾಸ್ತಿ ಜನ ಬಂದರೆ ಬೇಗ ಬೇಗ ಬಿಟ್ಬಿಡ್ತಾರೆ. ಇಲ್ಲಾರೆ ಹಿಂಗೆ ಬರುತ್ತಿದ್ವಿ ಎಂಟ್ರಿ. ಈಗ ಕ್ಲೋಸ್ ಮಾಡಿದ್ದಾರೆ ಡೋರು. ಈ ಕಡೆಯಿಂದ ಹೋಗ್ತಾಯಿದೆ. ಕಬ್ಬಾಳಮ್ಮ ಫೋಟೋ ಹಾಕಿದ್ದಾರೆ. ಈಗೆಲ್ಲ ಪೂಜೆ ಆಗಿದೆ. ಅಂದರೆ ಪೂಜೆ ಏನು ಮಾಡ್ಸಿಲ್ಲ, ಸುಮ್ಮನೆ ಹಂಗೆ ಬಂದು ಹೋದವು. ಇನ್ನೊಂದ್ಸಲಿ ಬರಬೇಕು ಅದಕ್ಕೇನೆ ಅಲ್ವಾ? ಇನ್ನೊಂದ್ಸಲಿ ಬರಬೇಕಲ್ವಾ? ಹ್ಞೂ. ಮಳೆ ಬರ್ತೈತೆ, ಹೋಗ್ತೈತೆ, ಸಣ್ಣ ಸಣ್ಣ ಗನೆ ಆಗ್ತೈತೆ. ಇಲ್ಲೇ ಇವಾಗ ಹೋಯ್ತಾರದ. ಹಾಂ, ಅವ್ರು ಹೋಗು ಬಂದ್ವಿ. ಒಳಗೆ ಬಿಡಲ್ಲ ನಾವು, ಯಾರು ಹೋಗ್ತಾರೆ ಅವ್ರು ಮಾತ್ರ.
ಇಲ್ಲಿ ಅದೇ.
ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯ್ತು. ಈಗ ಅಲ್ಲಿ ಸ್ವಲ್ಪ ಸಾಮಾನೆಲ್ಲ ತಗೋಬೇಕು, ಸಕ್ಕರೆ ಏನೋ ತಗೋಬೇಕು ಅಂತಂದು ಅಂಗಡೀಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ತಗೊಂಡು ಅಲ್ಲಿಗೆ ಬಸ್ ಸ್ಟ್ಯಾಂಡಲ್ಲಿ ಕಾಯಬೇಕು. ಇನ್ನೇನು 12 ಗಂಟೆ 12:30 ಬರುತ್ತೆ ಬಸ್ಸು. ಆ ಬಸ್ಗೆ ಹೋಗೋದು. ಎಷ್ಟು ಗಂಟೆ ಅವ?
ಈಗ ಎಷ್ಟು ಗಂಟೆ ಅಂತ ಕೇಳಿದ್ದು, 11:15 ಆಗೈತೆ. ಕಾದ್ಬಿಟ್ಟು ಹೋಗ್ಬೇಕು. ಇದೊಂದು ಬಸ್ಸೇ ಇರೋದು ಈಗ. ಅದಕ್ಕೋಸ್ಕರ ವೆಯ್ಟ್ ಮಾಡಬೇಕು. ಕಬ್ಬಾಳಮ್ಮನ ಬೆಟ್ಟ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಮಳೆ ಮೋಡ ಮುಚ್ಕೊಂಡೈತೆ. ಹೆಂಗೋ ಸದ್ಯಕ್ಕೆ ನಾವು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋದಾಗ ಮಳೆ ಬಂದಿರಲಿಲ್ಲ, ಜಾಸ್ತಿ ಏನೂ ಇರಲಿಲ್ಲ, ಬಂದಿರಲಿಲ್ಲ. ಈಗ 5:15 ಆಗಿರ್ಬೋದೇನೋ, 5:15 ಆಗೈತೆ. ನಾವು 12:45ಲ್ಲೇ ಬಂದಿದ್ವಿ, ಮಳೆ ಬರಲಿಲ್ಲ ಸದ್ಯಕ್ಕೆ. ಈಗ ನಾವು ಬಂದಾದಮೇಲೆ 3 ಗಂಟೆಲೇನೋ ಶುರುವಾಗಿದ್ದು, ಸರಿಯಾಗೋಯ್ತು ಮಳೆ ಮಾತ್ರ. ಮಳೇಲಿ ನೆಂದನೇ ಚೆನ್ನಾಗಿರ್ತದೆ, ಜ್ವರ ಬಂದರೆ ಚೆನ್ನಾಗಿರಲ್ಲ ಅಂತ ನೆನೆಯಲ್ಲ. ಮಳೆನೂ ಬಿಡ್ತಾ ಇಲ್ಲ ನಮ್ಗೆ. ಗೌರಮ್ಮ ಮಾವಿನ ಹಣ್ಣು ತಿನ್ನೋದ. ನಮ್ಗೊಂದು ಪೀಸ್ ಕೊಡು ಗೌರಮ್ಮ. ಚೆನ್ನಾಗಿಲ್ವಾ?
ಚೆನ್ನಾಗಿದೆ ಅದು.
ಏನು ನೋಡ್ಕೊ ತಿನ್ನಬೇಕು ಅನ್ನೋದು ಅದಕ್ಕೇನೆ ಮಾವಿನ ಹಣ್ಣು, ಇಲ್ಲಾಂದರೆ ಹುಳ ಇರ್ತದೆ.
ಅದಕ್ಕೆ ಬೆಳಕು ತಂದದ್ದು ನಾನು.
ಹ್ಞೂ
ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ, ಚೆನ್ನಾಗಿದೆ. ಸ್ವಲ್ಪ ಹಣ್ಣಾಗಬೇಕಿತ್ತು ಅಷ್ಟೇ.
ಇನ್ನೊಂಚೂರು ಏನಾಗಬೇಕು.
ಹ್ಞೂ ತಿನ್ನು. ಈಗ ಹೊಲಕ್ಕೆ ಬಂದಿದ್ದೀವಿ. ಹೊಲದಲ್ಲಿ ಸ್ವಲ್ಪ ಸೊಪ್ಪು ಕುಯ್ಕೊಂಡು ಹೋಗೋಣ ಅಂತ.
ಎಲ್ಲಿ ಬಂದವ ಏನಕ್ಕೆ?
ಬೆರಗ ಸೊಪ್ಪು ಅಂತಾರಲ್ಲ ಅದನ್ನ, ಮೊಸೊಪ್ಪಿಲ್ಲ ಅಂದರೆ ಬಸಂಬ್ರ ಏನೋ ಒಂದು ಮಾಡೋಣ ಅಂತ. ಇದು ನೀವು ಆಡು, ನಮ್ಮ ತಾತ ಆಡು ನೋಡ್ಕೊಂಡು ಬಂದಿತ್ತು. ಈಗ ಹೋಗ್ಬೇಕು. ಗುಂಡಿನೂ ಬಂದಿದ್ದಾಳಲ್ಲ ಅವಳೆ. ಅಯ್ಯೋ ಏನ್ರ ನೀವು. ಈಗ ಒಂದು ಮಾವಿನ ಹಣ್ಣು ಕಿತ್ಕೊಂಡಿದ್ದೀವಿ. ಮಾವಿನ ಹಣ್ಣು ಸಿಕ್ಕಿದೆ, ಮರದಲ್ಲೇ ಹಣ್ಣಾಗಿದ್ದಿದ್ದು. ಇದನ್ನ ಕೂದ್ಬಿಟ್ಟು ತಿನ್ಕೊಂಡು ಹೋಗಿ ಸೊಪ್ಪು ಕಿತ್ಕೊಬೇಕು, ಸೊಪ್ಪನ್ನ ಕುಯ್ಕೊಂಡು ಬರೋದು. ಇಲ್ಲಿ ಕೆರೆ ನೋಡಿ, ಕೆರೆ ಸ್ವಲ್ಪ ನೀರು ಅಷ್ಟೇ ಇರೋದು, ತುಂಬಲೇ ಇಲ್ಲ ಕೆರೆ. ಕೆರೆ ಸರಿಯಾಗಿ ತುಂಬಲೇ ಇಲ್ಲ ಅಲ್ವವ ಕೆರೆ? ಮಳೆ ಚೆನ್ನಾಗಿ ಹುಯ್ಬೇಕು, ಜೋರಾಗಿ ಹುಯ್ಬೇಕು ಮಳೆ. ನವಿಲು ಬಡ್ಕೊತೈತೆ ಅವಾಗ. ಸೂಪರ್ ಆಗೈತೆ ಜಾಗ. ಗುಂಡಿ ಗುಂಡಿ ಲೇ ಏ ಗುಂಡಿ ಜೊತೆ ಇದ್ಬಿಟ್ರೆ ನಾಯಿ ಇದ್ದರೆ ಸೇಫ್ಟಿ ಅಂತಾರೆ. ಈ ನಾಯಿ ಇದ್ರೆ ನಮ್ಗೆ ಭಯ ಪಡಿಸ್ತದೆ. ಭಯ ಪಡ್ಕದೆ ಹೋದವ್ರಿಗೂ ಬಡ್ಸೋ ಏಕೈಕ ವ್ಯಕ್ತಿ ಇದೆ ನಮ್ಮ ಗುಂಡಿ.
ಓಡ್ಸ್ಕೊಂತ ಬಿದ್ದದಲ್ಲ ಆಡ
ಹಾಂ, ಇದಲ್ಲ, ಇನ್ನೊಂದು ಯಾವುದೋ ಬೇರೆದು ಬಂದಿತ್ತು.
ಅದೇ ನಾನು ಹೇಳ್ತಾ.
ಹ್ಞೂ, ಓಡ್ಸ್ಕೊ ಒಯ್ದ ಬಿದ್ದದೆ ಎರಡು ಬೇತಗೆ. ಇದು ಎದುರು ಪುಕ್ ನಾಯಿ, ಇದ್ಯಾರು ಸಾಕೋಬೇಡಿ ಅಂತಿದ ಗುಂಡಿ. ನೋಡಿ ಹುಲ್ ತಿಂತೈತೆ. ಅಲ್ಲಿ ಕರ್ಕೋಗ್ಬಿಟ್ಟು ಕೆರೆ ಹತ್ರಕ್ಕೆ ಏನೋ ನೋಡ್ಬಿಟ್ಟು ಹಿಂಗೆ ಅನ್ಕೊ ಎದ್ರಕ ಓಡ್ ಬಂದ್ಬಿಡುದಾ? ನೀ ಅಲ್ಲಿ ಕೆರೆ ಹತ್ರ ಅದೇನು ನೋಡ್ಕೊಂತ ನೋಡ್ಕೊ ಓಡ್ ಬರ್ತಾ ಇದೆ. ಎದುರು ಪುಕ್ಲು ಜಾಸ್ತಿ, ಇದಂತೂ ಕರ್ಕೊಬಿಡ್ದು ಎಲ್ಗುವೆ. ಹುಲ್ ತಿನ್ನೋ ರೋಗ ಏನೇ ಬಂದಿದ್ದದು? ಅನ್ನ ತಿನ್ಕೊ ಬಂದಿದ್ರು ಹುಲ್ ತಿಂತಿದ್ದಿಲ್ಲ ನೀನು.